ಹಲೋ ಫುಡ್ಡೀಸ್, ಹೇಗಿದ್ದೀರಾ? ಈಗ ಶ್ರಾವಣ ಅಂತೂ ಮುಗೀತು. ಒಂದು ಒಳ್ಳೆ ನಾನ್ ವೆಜ್ ಐಟಮ್ ಏನಾರು ಮಾಡ್ಕೊಂಡು ತಿನ್ಬೇಕು ಅಂತ ತುಂಬ ಆಸೆ ಇರುತ್ತೆ. ನಮಗೂ ಅಷ್ಟೇ, ಈ ಶ್ರಾವಣ ಗಣಪತಿ ಹಬ್ಬ ಯಾವ ಮುಗಿಯತ್ತಪ್ಪ ಅಂತ ಅನ್ಸ್ಬಿಟ್ಟಿತ್ತು. ನಾನೀಗ ತೋರಿಸ್ತಾ ಇರೋ ಚಿಕನ್ ಸಾಂಬಾರು ನೀವು ಮಸಾಲ ಪೌಡರ್ನ ಬಳಸೋದೇ ಬೇಡ, ಆ ರೀತಿಯಾಗಿ ನೀವು ಮಾಡ್ಬೋದು ಇದನ್ನು. ಇದು ನಮ್ಮ ಅಜ್ಜಿಯವರೆಲ್ಲ ಮಾಡ್ತಾ ಇದ್ರು ಇದನ್ನು. ಇತ್ತೀಚೆಗೆ ನಾವು ಮಸಾಲೆ ಪೌಡರ್ ಬಳಸ್ತಾ ಇರೋದು. ವಿಡಿಯೋ ಸ್ಟಾರ್ಟ್ ಮಾಡೋಣ ಹಾಗಾದರೆ. ಮೊದಲೇದಾಗಿ ನಾನು 1 kg chicken ತಗೊಂಡಿದ್ದೀನಿ. ಬೈಲರ್ ಕೋಳಿ, ಫುಲ್ಲು ಸ್ವಲ್ಪ ಬೋನ್ಲೆಸ್ ಇರೋದು ಜಾಸ್ತಿ ತಗೊಂಡಿದ್ದೀನಿ, ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ. ಈಗ ನಾವು ಎರಡು ರೀತಿಯಾಗಿ ಮಸಾಲೆನ ಅರಿಬೇಕಾಗುತ್ತೆ. ಮೊದಲನೇದಾಗಿ ಒಂದು ಜಾರಿಗೆ ಒಂದು ಅರ್ಧ ಹೋಳ್ನಷ್ಟು ಕೊಬ್ಬರಿ, ಒಂದು ಅರ್ಧ ಹೋಳ್ನಷ್ಟು ಕೊಬ್ಬರಿ ತುರಿನ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಒಂದು 2ರಿಂದ 3 ಇಂಚು ಚಕ್ಕೆ, ಒಂದು 4 ಮೆಣಸಿನ್ಕಾಳು, 10ರಿಂದ 12 ಪೀಸ್ ಲವಂಗ, ಎರಡೇ ಎರಡು ಏಲಕ್ಕಿ ಆದರೆ ಸಾಕು. ನೆಕ್ಸ್ಟು ಒಂದು ಅರ್ಧ ಚಮಚ ಅರಿಶಿನ ಪುಡಿ. ಇದಿಷ್ಟನ್ನು ಫಸ್ಟು ರುಬ್ಕೊಂಡು ಒಂದು ಬೌಲಿಗೆ ಹಾಕ್ಕೊಳ್ಳಿ. ಇವಾಗ ಮತ್ತೆ ಅದೇ ಜಾರಿಗೆ ಒಂದು ಹೆಚ್ಚಿರೋ ಅಂತ ಟೊಮೆಟೊ ಹಣ್ಣು, ಮತ್ತು ಒಂದು ಈರುಳ್ಳಿ, ಒಂದು 2ರಿಂದ 3 ಇಂಚಷ್ಟು ಶುಂಠಿ, ಮತ್ತು ಒಂದು 3ರಿಂದ 4 ಜವಾರಿ ಬೆಳ್ಳುಳ್ಳಿನ ಹಾಕೊತಾ ಇದ್ದೀನಿ. ಸಣ್ಣ ಬೆಳ್ಳುಳ್ಳಿ ಇರುತ್ತಲ್ವ ಅದು, ದೊಡ್ಡವಿದ್ರೆ 2 ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾವು 2 ಚಮಚ ಧನಿಯಾ ಪುಡಿ, 2 ಚಮಚ ಖಾರದ ಪುಡಿ, ಮತ್ತು 1 ಚಮಚದಷ್ಟು ಉಪ್ಪು. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬೇಕಾಗುತ್ತೆ, ಜಾಸ್ತಿ ಏನು ಹಾಕೋದು ಬೇಡ, ಯಾಕಂದರೆ ಧನಿಯಾ ಪುಡಿ ಆಲ್ರೆಡಿ ಹಾಕಿರ್ತೀವಿ. ಈಗ ಇದನ್ನು ಕೂಡ ಸಣ್ಣಕ್ಕೆ ರುಬ್ಕೊಂಡು ಮುಂಚೆ ಏನು ರುಬ್ಬಿರ್ತೀವಲ್ವ ಕೊಬ್ಬರಿನ, ಅದ್ರ ಜೊತೆ ಸೇರಿಸ್ಬೇಕಾಗುತ್ತೆ. ಈಗ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೀವು ಕೇಳ್ಬೋದು ಒಂದರಲ್ಲೇ ಎಲ್ಲನೂ ಮಿಕ್ಸಿ ಹಾಕ್ಬೋದಲ್ಲ ಅಂತ. ಸೊ ಆ ರೀತಿ ಮಾಡೋಂಗಿಲ್ಲ, ಇದನ್ನು ಸಪ್ರೇಟ್ ಸಪ್ರೇಟಾಗಿ ಮಾಡ್ಬೇಕು ಇದನ್ನು, ಆವಾಗಲೇ ಟೇಸ್ಟ್ ಬರೋದು. ಇದು ಶಾಸ್ತ್ರ ಸಂಪ್ರದಾಯ ಅಂತ ಇರುತ್ತಲ್ವ, ಅದನ್ನು ಪಾಲಿಸ್ಲೇಬೇಕು ನಾವು, ಅದಕ್ಕೋಸ್ಕರ. ಈಗ ನೆಕ್ಸ್ಟ್ ಒಂದು ಪಾತ್ರೆಗೆ ಒಂದು 2ರಿಂದ 3 ಚಮಚ ಅಷ್ಟೇ ಎಣ್ಣೆನ ಹಾಕ್ಕೊಳ್ಳಿ. ಅದಕ್ಕೆ ಇವಾಗ ನಾವು ತೊಳೆದಿಟ್ಕೊಂಡಿರೋ ಅಂಥ ಚಿಕನ್ ಏನಿರುತ್ತಲ್ವ ಅದನ್ನು ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಕೂಡ ಸೇರಿಸ್ಬೇಕಾಗುತ್ತೆ ನೀವು. ಅರಿಶಿನ ಉಪ್ಪು ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಒಂದು 50% ಅಷ್ಟು ಚಿಕನ್ ಇದರಲ್ಲೇ ಬೇಯಬೇಕಾಗುತ್ತೆ. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ಬೆಂದಾದ್ಮೇಲೆ ಇವಾಗ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಮಿಕ್ಸ್ ಮಾಡಿರ್ತೀವಲ್ವ, ಆ ಮಸಾಲೆನ ಇವಾಗ ಇದಕ್ಕೆ ಹಾಕ್ಬೇಕಾಗುತ್ತೆ. ಮಸಾಲೆನ ಹಾಕಿ ಸ್ವಲ್ಪ ನೀರು ಕೂಡ ನಿಮ್ಗೆ ಎಷ್ಟು ಬೇಕಾ ಅಷ್ಟು ಆ ನೀರನ್ನು ಕೂಡ ಹಾಕಿ ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಇನ್ನು ಕುದಿಯೋದಕ್ಕೆ ಬಿಟ್ಬಿಟ್ರೆ ಮುಗೀತು, ಅಲ್ಲಿ ಚಿಕನ್ ಸಾರು ರೆಡಿ ಆಯಿತು ಅಂತಾನೆ. ಸೂಪರ್ ಟೇಸ್ಟ್ ಆಗಿರುತ್ತೆ ಮಾತ್ರ. ಈಗ ಬಿಸಿ ರಾಗಿ ಮುದ್ದೆ ಜೊತೆ ಈ ಸಾರನ್ನ ತಿಂತಾ ಇದ್ರೆ ಮಿನಿಮಮ್ 2 ಮುದ್ದೆ ಇಳಿಸ್ತೀನಿ ನಾನು. ನೀವು ಎಷ್ಟೆಷ್ಟು ಮುದ್ದೆ ಉಣ್ತೀರಾ ಅಂತ ನೀವು ಕೂಡ ಕಮೆಂಟಲ್ಲಿ ಹಾಕಿ. ಮತ್ತು ಹಾಗೆ ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಈ ಹಳ್ಳಿ ಶೈಲಿನಲ್ಲಿ ಮಾಡಿರೋದು, ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.